ಒಂಚೂರು ಏನು ರೆಡಿ ಆಗಿಲ್ಲ, ಹಾಳಾಗಿ ಹೋಗ್ಲಿ, ಒಂದು ಒಳ್ಳೆ ಬಟ್ಟೆನಾದ್ರೂ ಬೇಡ.
ನಾವು ಮೇಕಪ್ ಮಾಡಕ್ ಬಂದಿದ್ದೀರಿ ಅನ್ನೋ ಫೀಲೇ ಇಲ್ಲ ಇಲ್ಲಿ.
ಏನೋ ಇಲ್ಲಿ ಫಂಕ್ಷನ್ ಬಂದಿರೋ ತರ.
ಏನೋ ಟ್ರಿಪ್ಕೋ ಎಲ್ಲೋ ಬಂದಿ ರೂಮಾಗಿರೋ ಥರ, ಸುಸ್ತಾಗಿ ರೂಮಾಗಿರೋ ಥರ.
ಕಲಲ್ಲ ಡೆಡ್ ಕಲಲ್ಲ. ಹಾ, ವಿಶ್ ಮಾಡ್ರಿ. ಹ್ಯಾಪಿ ಬರ್ಡೇ ಹೇಳು Shuki.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಡೈಲಿ ವ್ಲಾಗನ್ನು ಮಾಡ್ತಾ ಇದ್ದೀನಿ. ನನ್ನ ಡೇ ಹೇಗಿತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನನ್ನ ಲೈಫಲ್ಲಿ ಹೆಂಗಾಗ್ಬಿಟ್ಟಿದೆ ಅಂತಂದರೆ, ನನ್ನ ಡೇ ಪ್ರತಿನಿತ್ಯ ಡೇ ಬಂದುಬಿಟ್ಟು ನನ್ನ ರೋಲ್ಸ್ ಚೇಂಜ್ ಆಗ್ತಾನೇ ಇರುತ್ತೆ. ನಾನು ಒಂದು ದಿವಸ ಮೇಕಪ್ ಆರ್ಟಿಸ್ಟ್ ಆಗಿರ್ತೀನಿ, ಇನ್ನೊಂದು ದಿವಸ ಮಾಮ್ ಆಗಿರ್ತೀನಿ, ಆ್ಯಂಡ್ ಮಾಮ್ ಕಮ್ ಹೌಸ್ wife ಥರ ಇರ್ತೀನಿ, ಮತ್ತೊಂದು ಸತಿ ನಾನು ಯೂಟ್ಯೂಬರ್ ಆಗಿ ವರ್ಕ್ ಮಾಡಬೇಕು. ಫುಲ್ ಎಲ್ಲ ಮಿಕ್ಸ್ಡಪ್ ಥರ ಆಗಿಬಿಟ್ಟಿದೆ ನನಗೆ ನನ್ನ ಲೈಫ್ ಬಂದುಬಿಟ್ಟು. ಬಟ್ ಅದು ಆ್ಯಕ್ಚುಲಿ ಅದೇ ಫ್ಯಾಕ್ಟ್. ನಾವು ಇವಾಗ ಒಂದು ಏನಾದರೂ ಕೆಲಸಕ್ಕಾದರೂ ಹೋಗೋದಿದ್ರೆ ಅದು ಪ್ರತಿನಿತ್ಯ ಇರ್ತಿತ್ತು. ಪ್ರತಿನಿತ್ಯ ನಾನು ಒಂದು ಆಫೀಸರಾಗಿ ವರ್ಕ್ ಮಾಡಬೇಕಾಗಿತ್ತು ಆ್ಯಂಡ್ ಹೌಸ್ ವೈಫ್ ಆಗಿಯೂ ಕೂಡ ವರ್ಕ್ ಮಾಡಬೇಕಾಗಿತ್ತು. ಆ್ಯಂಡ್ ಇದನ್ನು ನಾನು ಪಾಸಿಟಿವ್ ಆಗಿ ತೊಗೋಬೇಕಾಗುತ್ತೆ, ತೊಗೊಳ್ಳೇಬೇಕು. ಬಟ್ ಆದರೆ ಈ ಮೇಕಪ್ ಅಂತ ಬಂದಾಗ ಸ್ವಲ್ಪ ರಿಸ್ಕಿ ಅನಿಸುತ್ತೆ. ಯಾಕಂತಂದರೆ ಇದಕ್ಕೊಂದು ಟೈಮ್ ಸೆನ್ಸ್ ಇರಲ್ಲ. ನಾವು ಅಕಾರ್ಡಿಂಗ್ ಟು ದೆಮ್ ಅವ್ರ ಥರನೇ ನಾವು ಹೋಗ್ಬೇಕಾಗತ್ತೆ. ಅವ್ರು ಯಾವ ಟೈಮ್ಗೆ ಹೇಳ್ತಾರೋ, ಓ ಮೂರು ಗಂಟೆ ರಾತ್ರಿ ಅಂದರೆ ಮೂರು ಗಂಟೆ ರಾತ್ರಿಗೆ ಎದ್ದು ಹೋಗ್ಬೇಕಾಗುತ್ತೆ. ಐದು ಗಂಟೆಗೆ ಅವ್ರು ರೆಡಿಯಾಗಿರಬೇಕು ಅಂದರೆ ಬೆಳಗ್ಗೆ ನಾವು ಮೂರು ಗಂಟೆಗೆಲ್ಲ ಅಲ್ಲಿರಬೇಕು. ಈ ಥರ ನಮಗೆ ಟೈಮ್ ಸೆನ್ಸ್ ಅನ್ನೋದೇ ಇಲ್ಲ. ಸೊ that ನಮ್ಮ ಹೆಲ್ತ್ ಮೇಲೂ ಕೂಡ ಪರಿಣಾಮ ಬೀಳುತ್ತೆ. ಅದು ಖಂಡಿತ. ನಿದ್ದೆ ಕೆಟ್ಟರೆ ಮನುಷ್ಯನ್ಗೆ ಆಗಲ್ಲ, ಎಂಥವ್ರಿಗೂ ಆಗೋದಿಲ್ಲ. ಅದು ತುಂಬ ಕಷ್ಟ ಅನಿಸುತ್ತೆ ಅದು. ಆ್ಯಂಡ್ ಸೇಮ್ ಈಗ ನನಗೂ ಅದೇ ಆಗ್ತಿರೋದು. ಮೇಕಪ್ ಮುಗಿಸ್ಕೊಂಡು ಬಂದು ರೆಸ್ಟ್ ಮಾಡೋದಿದೆಯಲ್ಲ, ಅದಾದಮೇಲೆ ನನ್ನ ಮಗಳು ನನಗೆ ಸ್ಟಿಕ್ ಆನ್ ಆಗ್ತಾಳಲ್ಲ, ಬಂದು ನನ್ನನ್ನು ಹಿಡ್ಕೊಂಡ್ಬಿಟ್ಲಂದರೆ ಬೇಡ ಅದೇ ಇಲ್ಲ, ಅದು ಒಂಥರ ಕಷ್ಟ ಅನಿಸುತ್ತೆ. ಒಂದು ಒಂದು ಅವರ್ ರೆಸ್ಟ್ ತೊಗೊಳ್ಳೋದು, ನಾವು ಒನ್ ಡೇ ರೆಸ್ಟ್ ತೊಗೋಬೇಕು, ಆ ಥರ ಕಷ್ಟ ಅನಿಸ್ಬಿಡತ್ತೆ ನನಗೆ. ಈ ಮಂತ್ ಅಂತೂ ಫೆಬ್ರವರಿ ಬಂದು ಸಿಕ್ಕಾಪಟ್ಟೆನೇ ಹೆಕ್ಟಿಕ್ ಆಗಿತ್ತು ನನಗೆ. ತುಂಬಾ ಬಿಸಿ ಇದೆ ಮೇಕಪ್ಸಲ್ಲಿ, ಹಾಗಾಗಿ ಸ್ವಲ್ಪ ನನಗೆ ಸ್ಟ್ರೆಸ್ಸು, ತುಂಬಾ ಸ್ಟ್ರೆಸ್ ಫೀಲಿಂಗ್, ಒಳಗೊಳಗಡೆನೇ ತುಂಬ ಸ್ಟ್ರೆಸ್ಡಾಗಿ ನನಗೆ ಫೀಲ್ ಆಗ್ತಿದೆ. ಬಟ್ ಆದರೆ ಏನೂ ಮಾಡೋಕ್ಕಾಗಲ್ಲ, ದುಡಿಯೋ ವಯಸ್ಸು, ವಯಸ್ಸಲ್ಲಿ ದುಡಿದ್ಕೊಂಬಿಡ್ಬೇಕಂತೆ, ಅದಾದಮೇಲೆ ನಾವು ಚೆನ್ನಾಗಿರ್ತೀರಿ ಅಂತ ಹೇಳ್ತಾರೆ. ಅದು ಖಂಡಿತ ಕೆಲವೊಂದು ಸತಿ ನಿಜಾನೂ ಕೂಡ ಅಂತ ಅನಿಸುತ್ತೆ.
ಆ್ಯಂಡ್ ಇವತ್ತಿನ ಈ ವಿಡಿಯೋದಲ್ಲಿ LuvLap diaper rash cream ಬಗ್ಗೆ ನಿಮಗೆಲ್ಲ ಎಕ್ಸ್ಪ್ಲೇನ್ ಮಾಡೋಣ ಅಂತ ಹೇಳಿ. ಮಕ್ಕಳು ಅಂತಂದಮೇಲೆ ಮಕ್ಕಳಿಗೆ ಡೈಪರ್ಸ್ ಹಾಕೋದಂತೂ ಸಹಜ. ಒಂದು ಎರಡು ಅವರ್ ಹೆಚ್ಚು ಕಡಿಮೆ ಚೇಂಜ್ ಮಾಡೋಕ್ಕೆ ಹೆಚ್ಚು ಕಡಿಮೆ ಆದಾಗ ರ್ಯಾಷಸ್ ಆಗುತ್ತೆ, ರೆಡ್ನೆಸ್ ಆಗುತ್ತೆ, ಅಲರ್ಜಿ ಆಗುತ್ತೆ, ಈ ಥರ ಎಲ್ಲ ತೊಂದರೆಗಳಾಗುತ್ತೆ. ಸೊ that ನಾವೇನು ಮಾಡಬೇಕು, ಡೈಪರ್ನ ಹಾಕೋಕ್ಕೂ ಮುಂಚೆ ಈ ಥರ ಜೆಂಟಲ್ ಕ್ರೀಮ್ಸನ್ನು ನಾವು ಎಲ್ಲ ಏರಿಯಾದಲ್ಲೂ ಅಪ್ಲೈ ಮಾಡಿದಾಗ ಡೈಪರ್ ಏರಿಯಾದಲ್ಲಿ ಮತ್ತೆ ನೆಕ್ಸ್ಟ್ ಚೇಂಜ್ ತನಕನೂ ಇದು ಒಂದು ಪ್ರೊಟೆಕ್ಷನ್ ರೀತಿಯಲ್ಲಿ ಕೊಟ್ಟಿರತ್ತೆ. ಮಗುಗೆ ಯಾವುದೇ ಇರಿಟೇಷನ್ ಇಲ್ಲದೆ ಕಾಪಾಡ್ಕೊಂಡಿರುತ್ತೆ. ಈ ಫಾರ್ಮುಲಾ ಬಂದು ಡರ್ಮಟಾಲಜಿಕಲಿ ಟೆಸ್ಟೆಡು ಕೂಡ ಆಗಿದೆ, ಲಾಂಗ್ ಲಾಸ್ಟಿಂಗ್ ಪ್ರೊಟೆಕ್ಷನ್ ಕೂಡ ಕೊಡುತ್ತೆ. ಇದರಲ್ಲಿ fifteen percent of zinc oxide ಇರೋದ್ರಿಂದ ಒಂದು ವೈಟ್ ಥಿಕ್ ಲೇಯರನ್ನು ಫಾರ್ಮ್ ಮಾಡುತ್ತೆ. ಸೊ that completely block ಮಾಡುತ್ತೆ ಸರ್ಫೇಸನ್ನು. ಯಾವುದೇ ರೀತಿಯಾದಂತಹ ಎಲರ್ಜಿ ಅಥವಾ ರ್ಯಾಷಸ್ ಏನೂ ಆಗೋದಿಲ್ಲ. ನಿಮ್ಮ ಬೇಬಿ ಸ್ಕಿನ್ ತುಂಬಾ ಸಾಫ್ಟ್ ಆ್ಯಂಡ್ ಸಫಲಾಗಿ ತುಂಬಾ ಸಾಫ್ಟಾಗಿ ಇಟ್ಕೊಳ್ಳುತ್ತೆ. ಇದರಲ್ಲಿ ಪ್ರೆಸೆಂಟ್ ಆಗಿರುವಂಥ ಇಂಗ್ರೀಡಿಯೆಂಟ್ಸು ಕೂಡ ಅಷ್ಟೇ ತುಂಬಾ ನ್ಯಾಚುರಲ್ ಆಗಿದೆ. Aloe vera gel, milk protein and olive oil ಈ ರೀತಿಯಾದಂತಹ ಜೆಂಟಲ್ ಇಂಗ್ರೀಡಿಯೆಂಟ್ಸನ್ನು ಬಳಸ್ಕೊಂಡು ಅವರು ಈ ಪ್ರಾಡಕ್ಟನ್ನು ತಯಾರಿಸಿದ್ದಾರೆ. ನೀವೇನಾದರೂ ಮಗುಗೆ ಯೂಸ್ ಮಾಡಬೇಕು, ಒಂದು ರ್ಯಾಶ್ ಕ್ರೀಮ್ನ ಟ್ರೈ ಮಾಡಬೇಕು ಅಂತಿದ್ರೆ ಖಂಡಿತ ಲವ್ ಲ್ಯಾಬ್ ಡೈಪರ್ ರ್ಯಾಶ್ ಕ್ರೀಮ್ನ ಟ್ರೈ ಮಾಡ್ಬೋದು. ಅಮೆಝಾನ್ ಫ್ಲಿಪ್ಕಾರ್ಟಲ್ಲಿ ಕೂಡ ಚೆಕ್ ಮಾಡ್ಬೋದು ಅಥವಾ ಲವ್ ಲ್ಯಾಬ್ ಡಾಟ್ ಕಾಮಲ್ಲಿ ಕೂಡ ಚೆಕ್ ಮಾಡ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಯಾವುದಕ್ಕೂ ಲಿಂಕನ್ನು ಕೊಟ್ಟಿರ್ತೀನಿ, ಇಂಟ್ರೆಸ್ಟ್ ಇರೋರು ಖಂಡಿತ ಚೆಕ್ ಮಾಡಿ.
ಚೆನ್ನಾಗಿ ರೆಡಿ ಆಗ್ಬಿಟ್ಟು ಬಂದಿಲ್ಲ ಇವಳನ್ನ ಎಲ್
ಅಲ್ಲ, ನಾನೇನೋ ಸುಮ್ಮನೆ ಇನ್ನೇನು ರಾತ್ರಿ ತಾನೇ ಆರಾಮಾಗಿ ಇರೋಣ ಅಂತ ಅಂದ್ಬಿಟ್ಟು ಮ್ಯಾಕ್ಸಿ ಹಾಕೊಂಬಂದ್ರೆ ಇಲ್ಲಿ ನೋಡಿದ್ರೆ ಯಾವ ರೆಸಾರ್ಟ್ ಕೋತಿ ಇವಳು. ಇರೋ ಬರೋರೆಲ್ಲ ಮಾತಾಡಿಸ್ತವ್ರು ಇಲ್ಲಿ, ನೀವು ವ್ಲಾಗ್ ಮಾಡೋರಲ್ವಾ, ಗಾನವಿ ಅಲ್ವಾ, ಗಾನವಿ ಅಲ್ವಾ ಅಂತ ಹೇಳಿ. ಮರ್ಯಾದೆ ಬೇಡವಾ ಒಂಚೂರು ಗಾನವಿಗೆ? ಒಂಚೂರು ಏನು ರೆಡಿ ಆಗಿಲ್ಲ, ಹಾಳಾಗಿ ಹೋಗ್ಲಿ, ಒಂದು ಒಳ್ಳೆ ಬಟ್ಟೆನಾದ್ರೂ ಬೇಡವಾ? ಏಳ
ಇವಳು ಇವಳು ಹಾಕೊಂಬಂದಿಲ್ಲ. ನಾನು ಲಾ ರಾತ್ರಿನೇ ಲೊಕೆ ಲೊಕೇಶನ್ ಕಳ್ಸಿದ್ನೋ ಇಲ್ಲಮ್ಮ.
ನಂಗೆ ಐಡಿಯಾನೇ ಇಲ್ಲ ಏನು. ರಾತ್ರಿ ಕಳ್ಸೋಳೆ ನೋಡಿದ್ರೆ ಹೇಮಂತ್ ಅವ್ರು ನೆನ್ನೆ ಎಲ್ಲ ರಜಾ ಹಾಕಿ ಸುಮ್ಮನೆ ವೇಸ್ಟ್ ಮಾಡಿದ್ರು. ಇವತ್ತಾದ್ರೂ ರಜಾ ಹಾಕಿದ್ರೆ ಶುಕಿ ಎಲ್ಲ ಆಟ ಆಡಿರೋಳು ಇಲ್ಲಿ. ನೋಡಿದ್ರೆ ನಾನು ಇದು ಯಾವುದೋ ಒಂದು ಬಿಳಿ ಬಟ್ಟೆ ಹಾಕೊಂಡ್ ಬಂದಿದ್ದೀನಿ.
ಅವಳು ಕೊಟ್ಟೆ ಉರಿ ಎತ್ಕೊಂಬಿಟ್ಟೈತೆ, ಸಂಟ ಸಂಟ ಎತ್ಕೊಂಬಿಟ್ಟೈತೆ.
ನಂಗೆ ಆಗಲ್ಲ, ನಂಗೆ ಹಂಗೆಲ್ಲ. ನಂಗೆ ನೀಟಾಗಿ ಕಾಣಿಸ್ಬೇಕು ನಾನು.
ಸಖತ್ತಾಗಿದೆಯಾ ನಡಿಯಲೇ. ಕಂಡು ಹಿಡಿದ್ರು ತಾನೇ ಅವ್ರು ನೀನು ಮೇಕಪ್ ಹಾಕಿಲ್ಲ ಅಂದ್ರು ಗಾನವಿ ಅಂತ. ಅದು ಇಂಪಾರ್ಟೆಂಟ್, ಅದು ಇಂಪಾರ್ಟೆಂಟು ಅಲ್ಲ.
ನಾನು ಮೇಕಪ್ಪೇ ಹಾಕೊಳಲ್ಲ.
ನೀನು ರೆಡಿ ಆಗಿಲ್ಲ ಅಂದ್ರೂ ನೀನು ಗಾನವಿ ಅಂತ ಕಂಡಿಡಿದ್ರಲ್ಲ, ಅದು ಖುಷಿ ಪಡು.
ನನ್ಗೆ ಅಫ್ಕೋರ್ಸ್ ತುಂಬಾನೇ ಖುಷಿ ಆಯಿತು. ಎಲ್ಲರೂ ಅಲ್ಲಿ ನಾವು ಹಾಲ್ಗೆ ಹೋಗಿದ್ವಿ, ಊಟದ ಹಾಲ್ಗೆ ಹೋಗಿದ್ರಿ. ಅಲ್ಲಿ ಹೋಗಾಗೆ ನಂಗೆ ನಾಚಿಕೆ.
ಇವಳು ನಾಚಿಕೆ ಬಂದಿಲ್ಲ ಇವಳು. ನಾನೇನೋ ಗೈಸ್ ಇವತ್ತು ಸಖತ್ತಾಗಿ ರೆಡಿ ಆಗ್ಬಿಟ್ಟು ಬಂದ್ಬಿಟ್ಟಿದ್ದೀನಿ.
ಅವಳು ಯಾವತ್ತೂ ನಿದ್ದೆ ಮಾಡಿ ಹಂಗೆ ಎದ್ದು ಹೋಗ್ತಾ ಇದ್ಲು.
ಯಾವಾಗ ನಿದ್ದೆ ಹೋಗೋದು ಹಂಗೆ ಎದ್ದೋಗೇನೆ. ಇವತ್ತು ರೆಡಿ ಆಗ್ಬಿಟ್ಟು ಬಂದ್ಬಿಟ್ಟಿದ್ದೀನಿ ನಾನು. ಅವಳಿಗೆ ಇನ್ನೂ ಬರ್ನಾಗ್ಬಿಟ್ಟೈತಿ. ಅವತ್ತು ನಾನು ಲಿಪ್ಸ್ಟಿಕ್ ಹಾಕೊಂಬತ್ತಾರ ಇಲ್ಲ, ಇವತ್ತು ಹಾಕೊಂಬಂದ್ಬಿಟ್ಟಿದ್ದೀನಿ ಗೈಸ್. ಅವಳಕ ಬರ್ನಿಂಗು ಬಗ ಬಗ ಬರ್ನಿಂಗ್. ಇವಳು ಲಿಪ್ಸ್ಟಿಕ್ ಹಾಕೊಂಡಿಲ್ಲ, ಲಿಪ್ಸ್ಟಿಕ್ ಹಾಕೊಳ್ಳೆ ಅಂತಂದೆ. ಆದ್ರೆ ಇವಳು ಆದ್ರೆ ಇವಳು ಅಯ್ಯೋ ನಡಿಯ ಏನು ಕ್ಯಾ ಅಂತಂದ್ಲು. ಅದು ನೋಡಿದ್ರೆ ಹಿಂಗಾಗೋ ಶೇಪೋಟಿ ಉಳ್ಕ. ಏನು ಮಾಡೋದು ಇದಕ್ಕೆ?
ಮಾಡೋಕ್ಕಾಗಲ್ಲ.
ಅಷ್ಟೇ, ಏನು ಮಾಡಂಗಿಲ್ಲ. ಸುಮ್ಮನೆ ಇರಬೇಕು, ಉಣ್ಬೇಕು, ಹೋಗ್ಬೇಕು, ಮೇಕಪ್ ಮಾಡಬೇಕು.
ನೀಟಾಗೇ ಇದ್ದೀನಿ, ಕ್ಲೀನಾಗಿ ನ್ಯಾಚುರಲ್ ಆಗೇ ಕಾಣಿಸ್ತಾ ಇದ್ದೀನಿ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾಳೆ, ಎಷ್ಟು ಚೆನ್ನಾಗಿದ್ದಾಳಂದ್ರೆ ಅಷ್ಟು ಚೆನ್ನಾಗಿ.
ಆದ್ರೂ ನಂಗೆ ಬೇರೆ ಬಟ್ಟೆ ಹಾಕೊಂಡ್ ಬರ್ಬೇಕಾಗಿತ್ತು, ಬೇರೆ ಬಟ್ಟೆ ಹಾಕೊಂಡ್ ಬರ್ಬೇಕಾಗಿತ್ತು.
ನಾ ಆ ಅಂಕಲ್ ಯಾರೋ ನೋಡಮ್ಮ, ನೀನು ಇಷ್ಟು ಚೆನ್ನಾಗಿದ್ಯಾ, ಬಲೆ ಚೆನ್ನಾಗಿದ್ಯಾ, ಇಂಥ ಮೇಕಪ್ಪೇ ಮಾಡಬೇಕು ಅಂತಂದ್ರು. ನೋಡು ನೀನು ಎಷ್ಟು ಚೆನ್ನಾಗಿದ್ಯಾ ಹಂಗೆ ಹೇಳಿದ್ರು ಅಂಕಲು. ಫುಲ್ ಖುಷಿ ಆಗೋಯ್ತು ನಂಗೆ.
ಕರ್ಕೊಂಡು ಬಾಮ್ಮ ಎಲ್ಲೇ, ನೀನು ಎಷ್ಟು ಚೆನ್ನಾಗಿದ್ಯಾ ನೋಡು, ಇದೇ ತರ ಮೇಕಪ್ ಮಾಡು,
ಹ್ಞೂ, ಮೇಕಪ್ ಅಂತ ಇದು ಆ ಅಂಕಲ್ ಪ್ರಕಾರ
ಬ್ರಷ್ ಹಾಕ್ಬಿಟ್ಟು ಕಳ್ಸಷ್ಟೇ.
ಅಷ್ಟೇ, ಅದೇ ಮೇಕಪ್.
ನೀಟಾಗೇ ಐತೆ. ನಾನು ನಾನು ಇಲ್ಲ ಅಂತ ಹೇಳಿಲ್ಲ, ನನಗೆ ಗೊತ್ತು ನಾನು ಚೆನ್ನಾಗೇ ಇದ್ದೀನಿ ಅಂತ
ಬಟ್ ನಿಂಗೆ ಡ್ರೆಸ್ಸು ಚೆನ್ನಾಗಿ ಹಾಕೊಬೇಕಾಗಿತ್ತು ಅಷ್ಟೇ. I am sorry for that.
ಅಷ್ಟೇ.
ನಾನು ಆಲ್ರೆಡಿ ಲೊಕೇಶನ್ ಕಳಿಸಿದ್ದೆ ಗೈಸ್.
ಅವಳಿಗೆ ಒಂಚೂರು ರೆಸ್ಪಾನ್ಸಿಬಿಲಿಟಿನೇ ಇಲ್ಲ. ಏನೋ ಏ ಆಯ್ತೆ ಗುಂಜೂರ್ ಅಂದ್ರೆ ಹೇಳಿದ್ರೆ ನಿಂಗೆ ಅರ್ಥ ಆಗಲ್ಲ. ಗುಂಜೂರೇ ಏ ಮೆಂಟಲ್ ಮುಂಡೆ ಗುಂಜೂರ್, ಇವಳು ಮೆಂಟಲ್ ಇವಾಗ. ಅಯ್ಯೋ
ಆಯ್ತು, ನಾನೇ ಮೆಂಟಲ್ಲು. ನಾನು ಯಾವಾಗೂ ರೆಡಿ ಆಗಿ ಬರ್ತಾ ಇರಲಿಲ್ಲ, ನಂಗೆ ಗೊತ್ತಿಲ್ಲ ಲೊಕೇಶನ್ ಹಿಂಗೆ ಐತೆ ಅಂತಲೂ ನಂಗೆ ಗೊತ್ತಿಲ್ಲ. ಅದೇನೋ ರೆಡಿ ಆಗಬೇಕು ಅನಿಸ್ತು ಇವತ್ತು ಆದೆ. ಆದರೆ ನೋಡಿದ್ರೆ ಲೊಕೇಶನ್ ಚೆನ್ನಾಗಿದೆ, ಇದಕ್ಕೆ ಓಕೆ ನಾನು ಮೇಕಪ್ ಆರ್ಟಿಸ್ಟ್ ಥರ ರೆಡಿ ಆಗಿದ್ದೀನಿ. ಇವಳು ರೆಡಿ ಆಗಿಲ್ಲಂತೆ, ಅದೇ ಅವಳದು ಪ್ರಾಬ್ಲಮ್.
ಬಾಧೆ.
ಬಾಧೆ, ಎಸ್ ಬಾಧೆ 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 ಗಾನವಿ. ನಾವು ಮೇಕಪ್ ಮಾಡಕ್ ಬಂದಿದ್ದೀರಿ ಅನ್ನೋ ಫೀಲೇ ಇಲ್ಲ ಇಲ್ಲಿ.
ಏನೋ ಇಲ್ಲಿ ಫಂಕ್ಷನ್ ಬಂದಿರೋ ತರ.
ಏನೋ ಟ್ರಿಪ್ಕೋ ಎಲ್ಲೋ ಬಂದು ರೂಮಾಗಿರೋ ಥರ, ಸುಸ್ತಾಗಿ ರೂಮಾಗಿರೋ ಥರ ಇದೆ.
ಫಸ್ಟ್ ಟೈಮ್ ಈ ತರ ಫೀಲ್ ಆಗ್ತದೆ ಇಂಡೈರೆಕ್ಟ್.
ಫಸ್ಟ್ ಟೈಮ್ ಚೆನ್ನಾಗಿರೋ ಲೊಕೇಶನ್ ಸಿಕ್ಕಿರೋದು,
ಆಕ್ಚುಲಿ ಎಸ್, ಬಟ್ ಆದ್ರೆ ಹೇಳ್ತಾ ಇಲ್ಲ, ಇಲ್ಲಿ ಕೆಲಸ ಮಾಡಕ್ ಬಂದಿದೀವಿ ಅಂತ ಫೀಲ್ ಬರ್ತಾ ಇಲ್ಲ ನಂಗೆ.
ಎಂಜಾಯ್ ಮಾಡಕ್ ಬಂದಿದ್ದಾಳೆ. ಫೋನ್ ಮಾಡ್ತೀನಿ ಅವ್ರಿಗೆ.
ಒಂಚೂರು ಹಿಂಗ್ ಬಿಸ್ಲಾಗ ಹೋಗ್ ಬಂದಿದ್ ಕರ್ರಗಾಗೋಗಿದ್ದೀರಲ್ಲ, ಏನೋ ಒಂಥರ ತುಂಬಾನೇ ಬಿಸ್
I am beautiful, I am beautiful.
ನೀನಾ.
ಇನ್ನೇನು ನಾನು ಬ್ಯೂಟಿಫುಲ್ ಅಂತೀರ? ನನ್ನ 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 ನನ್ನ. ಇವಾಗ ನಾನು ಹೋಗಿ ವಿಡಿಯೋಸ್ ಮಾಡ್ತೀನಿ. ಓಕೆ, ಬಾಯ್ ಫ್ರೆಂಡ್ಸ್, ಬಾಯ್ ಮಾಡಿ. ಇವತ್ತು ಬೆಳ್ಳುಳ್ಳಿ ಕಬಾಬ್ ಟ್ರೈ ಮಾಡೋಣ ಅಂದ್ಕೊಂಡೆ, ಆದರೆ ನಾವು ಹೊರ್ಗಡೆ ಬಂದಿರೋದ್ರಿಂದ ಬೆಳ್ಳುಳ್ಳಿ ಕಬಾಬ್ ಮಾಡೋಕ್ಕೆ ಆಗಲಿಲ್ಲ. ಸೊ ಟ್ರೈ ಮಾಡಬೇಕು ಟ್ರೈ ಮಾಡಬೇಕು ಟ್ರೈ ಮಾಡಬೇಕು ಅನಿಸ್ತಾ ಇತ್ತು. ಸುಮ್ಮನೆ ಯಾಕೆ ಚಿಕನ್ ತರಿಸಿ ಮಾಡೋದು ಅಂದ್ಬಿಟ್ಟು ಚಿಕನ್ ತಂದಾಗೆ ಮಾಡೋಣ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೆ. ಬಟ್ ಇವತ್ತು ನಾನು ಮನೇಲಿ ಅವೈಲಬಲ್ ಇಲ್ಲ, ಏನೋ ಒಂದು
ನಾನು ಈ ಕನ್ನಡಕ ಬಗ್ಗೆ ತುಂಬಾ ಜನ ಕೇಳ್ತಾ ಇದ್ದೀರಾ. ಇದನ್ನ ಬಂದು ನಾನು ಲೆನ್ಸ್ ಕಾರ್ಟಲ್ಲಿ ತೊಗೊಂಡಿದ್ದು, ನಾನು ಅದು ವ್ಲಾಗು ಹಾಕಿದ್ದೀನಿ. ಲೆನ್ಸ್ ಕಾರ್ಟಲ್ಲಿ ತೊಗೊಂಡಿದ್ದು. ಇದಕ್ಕೆ ಸಿಂಗಲ್ ತೊಗೊಂಡ್ರೆ ಟೂ ತೌಸಂಡ್ ಟೂ ಹಂಡ್ರೆಡ್ ಏನೋ ಆಯಿತು ಅಂತ ಅನ್ಸುತ್ತೆ. ನಾವು ಏನಾದರೂ ಡಬಲ್ ತೊಗೊಂಡ್ರೆ ನಮಗೆ ಟೂ ತ್ರೀ ತೌಸಂಡ್ ಟೂ ಹಂಡ್ರೆಡ್ಗೆ ನಮಗೆ ಟೂ ಸ್ಪೆಕ್ಸ್ ಕೊಡ್ತಾರೆ. ಅದು ನಿಮ್ಮ ಚಾಯ್ಸ್, ಪ್ಯಾಕೇಜ್ ಮೇಲೆ ಹೋಗ್ತೀರಾ ಅಥವಾ ಸಿಂಗಲೇ ತೊಗೊತೀರಾ ಅಂತ ಅಂದ್ಬಿಟ್ಟು.
ನಾನು ಏನಕ್ಕೆ ಹಾಕೊಂಡು, ನಾನು ಸಿಂಗಲೇ ತಕೊಂಡಿದ್ದು, ನಂಗೆ ಸಾಕು ಅನ್ನಿಸ್ತು.
ನೀನೇನ್ ತಗೋ,
ನಂಗೆ ಲೆಫ್ಟ್ ಐಸಲ್ಲಿ ತುಂಬಾ ಪವರ್ ಕಡಿಮೆ ಇದೆ, ಹಾಗಾಗಿ ಅದು ತಲೆನೋವು ಆಫನ್ ಬರ್ತಿತ್ತು. ಇವಾಗ ಪರವಾಗಿಲ್ಲ, ಆರಾಮ್ ಅನ್ಸ್ತು.
ನಾನು ಹಾಕೊಂಡು ತೋರಿಸ್ತೀನಿ ಇದು ಗೈಸ್.
ಈ ನಡುವೆ ಸ್ಕಿನ್ ಅಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡ್ಸು ನನ್ನ ಸ್ಕಿನ್, ಇವ್ರಿಗೆಲ್ಲ ಹೊಟ್ಟೆ ಕಿಚ್ಚು ನನ್ನ ಸ್ಕಿನ್ ನೋಡಿದ್ರೆ.
ಯಾರಿಗೆಲ್ಲ ಹೋಗೆಲೆ,
ಏ ಏ ಏ
ನಾನು ನಿಂಕಿಂತ ಬೆಳ್ಳಗಾಗೋಗಿದ್ದೀನಿ ನೋಡಿ.
ನಂಗೆ ಬೆಳ್ಳಗಿಲ್ಲ ಅಂತ ಪರವಾಗಿಲ್ಲ, ನನ್ನ ಸ್ಕಿನ್ ಚೆನ್ನಾಗಿದೆ ಫಸ್ಟ್.
ನಾನು ಒಂದು ತಗೊಬೇಕಾ ಸುಮ್ ಸುಮ್ಮನೆ. ಅವಾಗ ನಾನು ಏನು ಮಾಡೇನೆ, ಸ್ಕೂಲ್ಗೆ ಹೋಗೋವಾಗ ಅಮ್ಮ ತಲೆನೋವು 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 ಅಂದ್ಬಿಟ್ಟು ಸ್ಪೆಕ್ಸ್ ಅಲ್ಲಿ ರಾಂಗ್ ರಾಂಗ್ ಹೇಳೋದು, ಅವ್ರು ಲೆಟರ್ ಲೆಟರ್ಸ್ ಓದಿಸ್ತಾರೆ ಅವಾಗ ರಾಂಗ್ ರಾಂಗ್ ಹೇಳೋದು. ಸ್ಪೆಕ್ಸ್ ಅವಾಗ ಒಂಥರ ಟ್ರೆಂಡಿಂಗ್ ಆಗಿತ್ತು, ಎಲ್ಲಾರು ಹಾಕೊಳೋರು. ಅವ್ರಿಗೆ ಏನೇನೋ ಪ್ರಾಬ್ಲಮ್ಗಳು ಪಾಪ ಹಾಕೊಂಡು ನಾನು ನಂಗೂ ಒಂದಿರ್ಲಿ ಅಂದ್ಬಿಟ್ಟು
ನಾನು ಮುಂಚೆ ಸ್ಕೂಲ್ ಟೈಮಲ್ಲಿ ಹಾಕೊಬೇಕಾದ್ರೆ ನಮ್ಮ ಡ್ಯಾಡಿ ಹಂಗೆ ಹೇಳ್ತಾ ಇದ್ವಿ, ಇವಳು ನಾಟಕ ಆಡ್ತಾಳೆ, ಇವಳು ನಾಟಕ ಆಡ್ತಾಳೆ ಅಂತ. ನಂಗೆ ನಿಜವಾಗ್ಲೂ ತಲೆನೋವು ಬರ್ತಾ ಇತ್ತು.
ಇವಳು ತಕೊಂಡೋಗು ನಾನು ನಾಟಕ ಆಡ್ದೆ, ಅದೇನು ವರ್ಕೌಟೇ ಆಗಿಲ್ಲ, ಬಂದೇ ಇಲ್ಲ ಸ್ಪೆಕ್ಸು. ನಂಗೂ ಈ ನಡುವೆ ತಲೆನೋವು ಸ್ಟಾರ್ಟ್ ಆಗೈತೆ, ಹೋಗಿ ಹಾಕ್ಸ್ಕೊಂಬರ್ತೀನಿ ನಾನು. ಅವಾಗ ಹೇಳ್ತೀನಿ ಗೈಸ್, ನಾನು ಚೆನ್ನಾಗಿ ಇನ್ಫಾರ್ಮೇಶನ್ ಕೊಡ್ತೀನಿ.
ಏನ್ ಇನ್ಫಾರ್ಮೇಶನ್ ಕೊಡೋದು? ನಾನೇನ್ ಕೊಟ್ಟಿಲ್ಲ ಅಂತ ನಾ ಕರೆಕ್ಟಾಗೆ ಕೊಟ್ಟಿದ್ದೀನಿ ನಾನು.
ಅಲ್ಲ, ನನ್ನ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ ನೋಡಿ. ನಾನು ಚೆನ್ನಾಗಿ ಕಾಣಿಸ್ತೀನಿ, ಒಳ್ಳೆ ಚೆನ್ನಾಗಿ ಎಂ ಬಿ ಬಿ ಎಸ್ ಓದಿರೋ ಥರ, ಡಾಕ್ಟರ್ ಥರ. ಇವಳಿಗೆ ಶಾಕ್ ಆಗೋಯ್ತು, ದಿಗ್ಲೆತ್ಕೊಂಡ್ ಇವಳು ಡಾಕ್ಟರ್ ಆದ್ರೆ ಹೆಂಗಪ್ಪ ಅಂತ. ಸರ್ ನೋಡಿ, ಡಾಕ್ಟರ್ ಥರ ಇಲ್ಲ ನಾನು. ಹೇಳಿ ಗೈಸ್, ನೀವು ಕಮೆಂಟ್ ಮಾಡಿ. ಡಾಕ್ಟರ್ ದೀಪ್ತಿ ನಾನು, ಡಾಕ್ಟರ್ ಸ್ವಾತಿ ಅಲ್ಲ, ದೀಪ್ತಿ.
ನಂಗ್ ಖುಷಿ ಹತ್ಕೊಂತೈತೆ, ಎಷ್ಟ್ ಚೆನ್ನಾಗ್ ಕಾಣಿಸ್ತೈತೆ ನನ್ ಸ್ಕಿನ್ ನೈಸ್, ಒಂಚೂರು ಬಂಪ್ ಇಲ್ಲ, ಏನಿಲ್ಲ, ಈವನ್
ಈವಲ್ಲ ಬಿಟ್ಬಿಟ್ಟಿದ್ದೀನಿ ಇವಾಗ ನನ್ನ ಕಣ್ಣುಗಳು ಇಲ್ಲೆಲ್ಲ ಗುಳ್ಳಿಗಳು ಹಿಂಗೆ
ಇಲ್ಲ ನೋಡಿ, ಎಲ್ಲೂ ಎಲ್ಲ ಒಂದೇ ತರ ಸ್ಕಿನ್ ಟೋನ್ ಕ್ಲಿಯರ್ ಆಗಿ ಒಂದೇ ಐತೆ, ಚೆನ್ನಾಗ್ ಕಾಣಿಸ್ತೈತೆ.
ನೋಡಿ ಗೈಸ್. ಇವಳ್ಕ ಎಷ್ಟು ಕಂಟೆಂಟ್ ಕೊಡ್ತಾ ಇದ್ದೀನಿ ನಾನು.
ಗುಡ್ ಗುಡ್ ಗುಡ್.
ನನ್ನಂತ ತೆಗಿ ಪುಡಿಯಾಕ, ಅಯ್ಯೋ ಪಡಿಯಾಕ ಹೇಳ್
ನೀನು ಎಲ್ಲ ನನ್ ಎಲ್ಲ ನಿನ್ ವಿಡಿಯೋಗಳಾಗ್ನು ನನ್ನ ನನ್ ಮಗಳನ್ನ ಹಾಕಲ್ಲ.
ನನ್ನ ಮಗಳೂನು ನೋಡು. ಯಾಕೆ ನಾವು ಸಾಕಲ್ಲ?
ಓ ಓ
ಸಾಕಕ್ ಮಾತ್ರ ನಾವು ಬೇಕು, ನನ್ನ ನನ್ನ ಮಗಳನ್ನ ಹಾಕಲ್ಲ ಅಂತೆ ನೋಡಿ ಗೈಸ್.
ಓ
ಇವಳು ಭೇದ ಭಾವ ಇವಳ ಹತ್ರ ಕಲಿಬೇಕು. ನನ್ಕ ಅವ್ರು ಬೇರೆ ಇವ್ರು ಬೇರೆ ಅಂತೆಲ್ಲ ಇಲ್ಲ, ನಾನು ನೋಡಲ್ಲ ಅವೆಲ್ಲ. ನನ್ನ ಮಕ್ಕಳು ನಂಗೆ ಮದ್ವೆಯಾಗ ಮಗು ಹುಟ್ಟಿದ್ರು ನಾನು ಅವಳನ್ನೇ ಇಷ್ಟಪಡೋದು.
ಓ
ಅಲ್ಲ, ನಮ್ಮ ಮಕ್ಕಳನ್ನು ಬಿಡೋಕ್ಕಾಗಲ್ಲ. ಅಂದರೆ ಅವಳು ಫಸ್ಟ್ ಬೇಬಿ ಅಲ್ಲ ನಮ್ಮ ಮನೆಗೆ, ಅವಳ ಮೇಲೆ ಯಾವಾಗೂ ಪ್ರೀತಿ ಇದ್ದೇ ಇರುತ್ತೆ.
ಅದ್ ನಿಜ.
ಇವಳು ಅದನ್ನ ಸಪ್ರೇಷನ್ ಮಾಡಕ್ ಬರ್ತಾವಳು, ನನ್ನ ಮಗಳು ನಿನ್ನ ಮಗಳು ಅಂತ. ಇವಳು ಅಂತವಳು ದೊಡ್ಡೋಳು, ಒಬ್ಬೊಬ್ರು ಮನೆಗೆ ಒಬ್ಬೊಬ್ಳು ಹುಟ್ಟುಬಿಟ್ರೆ
ಇವಾಗ ಸೈಲೆಂಟ್ ಆಗಿ ಆಫ್ ಮಾಡಿ ಎತ್ತು ಬಿಟ್ರೆ ಸರಿ ಮರ್ಯಾದೆಯಿಂದ.
ನಮ್ಮಂಥವ್ರೆಲ್ಲ ಏನ್ ಮಾಡೋದು ಗೈಸ್. ಈ ಮಿಡ್ಲ್ ಹುಟ್ಟಿದವ್ರ ಲೈಫೇ ನಾಶ.
ನಾ ಫಸ್ಟ್ ಹುಟ್ಟಿದವ್ರದ್ದು ಎಲ್ಲ ಬರೀ ಸ್ಯಾಕ್ರಿಫೈಸೆ, ಎಲ್ಲ ಕೊಟ್ಬಿಟ್ಟು ಬರ್ಬೇಕು ನಾವು.
ಆ
ಹೇಳಮ್ಮ.
ಆದ್ರೆ ಅಪ್ಪ ಅಮ್ಮ ಪ್ರೀತಿ ಜಾಸ್ತಿ ಇವ್ರಿಗೆ ಇರೋದು ಗೈಸ್. ನಮ್ಮ ಮಮ್ಮಿ ನನ್ನೇನು ಪ್ರೀತಿ ಮಾಡಲ್ಲ.
ಇರ್ಬೋದೇನೋ.
ನಮ್ಮ ಮಮ್ಮಿ ವಿಡಿಯೋ ನೋಡ್ತಾ ಇದ್ರೆ ನನ್ನೇನು ಪ್ರೀತಿ ಮಾಡಲ್ಲ. ಓಕೆ, ನಾನು ಹೇಳ್ತೀನಿ, ನಾನು ನಮ್ಮ ಮಮ್ಮಿ ಜಾಸ್ತಿ ಪ್ರೀತಿ ಮಾಡ್ತೀನಿ ಇವ್ರಿಗಿಂತ.
ಹಂಗಾದ್ರೆ ನಾ ಮಾಡಲ್ಲ ಅಂತ. ಹಾ.
ಓಕೆ ಫ್ರೆಂಡ್ಸ್, ಬಾಯ್. ಜಾಸ್ತಿ ಮಾತಾಡ್ಬಿಟ್ಟಿದ್ದೀನಿ, ಏನಾದರೂ ತಪ್ಪಿದ್ರೆ ಹೊಟ್ಟೆಗೆ ಹಾಕೊಳ್ಳಿ. ಅಯ್ಯೋ, ನನ್ನ ಬಗ್ಗೆ ನಾನು ಹೇಳಿದ್ದೀನಿ, ಅದನ್ನೇನು ಹೊಟ್ಟೆಗೆ ಹಾಕೊಳ್ಳೋದು
ಅಷ್ಟೇ ಕೊಡಲೇ. ಅಮ್ಮ, ಈ ಕೈ ನೋಡಿಲ್ಲಿ ಎಷ್ಟು ಇಲ್ಲಿ ನೋಡಿಲ್ಲಿ ಲೂಸು ಗ್ಲಾಸ್ ಹೋಗ್ತೈತೆ.
ಎಲ್ಲ ಕೊಡಿಲ್ಲ. ಓಕೆ, ಇನ್ನೇನು ಸಮಾಚಾರ ಫ್ರೆಂಡ್ಸ್?
ಏ ಎತ್ತಿಕು ನೀನು,
ಹಂಗೆ ಹೋಗಿ
ಎತ್ತಿಕು ನೀನ್ ಕೈ.
ನನ್ನ ಚಾನೆಲ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾಕೆ, ಓಕೆನಾ? ಒಂದು ಹದಿನೈದು ಸಾವಿರ ಫಾಲೋವರ್ಸ್ ಆದರೆ ಚೆನ್ನಾಗಿರ್ತೈತೆ ವೀಡಿಯೋಸ್ ಎಲ್ಲ ಹಾಕಕ್ಕ. ಅವಾಗ ಒಂದು ಇನ್ನು ಒಂದು ಮೂರುವರೆ ಸಾವಿರ ಜನ ಸಬ್ಸ್ಕ್ರೈಬರ್ ಆಗ್ಬಿಡಿ, ಅವಾಗ ನಾನು ತುಂಬ ಖುಷಿ ಪಡ್ತೀನಿ. ಓಕೆನಾ? ಬಾಯ್.
ನಾವು ವರ್ತೂರು ಕಡೆ ಮೇಕಪ್ ಇದ್ದಿದ್ದ ಕಾರಣ ಅಲ್ಲಿ ಜಾತ್ರೆ ಎಲ್ಲ ನಡೀತಿತ್ತು. ಬೇಗ ಹೋಗೋಣ ಅಂತ ಬೇಗ ಒಂದು ಟೂ ತ್ರೀ ಅವರ್ಸ್ ಮುಂಚೆನೇ ಹೋಗ್ಬಿಟ್ಟಿದ್ದೀರಿ. ಆ್ಯಂಡ್ ತುಂಬ ಲೇಟ್ ಆಯಿತು ಇವರೆಲ್ಲ ಬರೋದಕ್ಕೆ. ಇವರು ಪ್ರೆಗ್ನೆಂಟ್ ಆಗಿದ್ದರು, ಸೊ that ಅವ್ರ ಐಬ್ರೋಸ್ ಎಲ್ಲ ಏನೂ ಮಾಡಿಸಿರಲಿಲ್ಲ. ಬಟ್ ಸ್ಕಿನ್ ಅಂತ ಬಂದಾಗ ತುಂಬಾ ಚೆನ್ನಾಗಿ ಮೇಕಪ್ ಫಿನಿಶಿಂಗ್ ಬಂದಿತ್ತು. ಅವರು ಕೂಡ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದರು. ಆ್ಯಂಡ್ ಇವ್ರಿಗೆ ಪರ್ಫೆಕ್ಟ್, ತುಂಬಾ ಪರ್ಫೆಕ್ಟಾಗಿ, because ಅವ್ರು ಪ್ರೆಪ್ ಎಲ್ಲ ಮಾಡ್ಕೊಂಡಿದ್ರು. ಯಾವತ್ತೂ ಮೇಕಪ್ ಮಾಡಿಸ್ಕೋಬೇಕಾದ್ರೆ ನಮ್ಮ ಮುಖನ ಪ್ರೆಪ್ ಮಾಡಿ ಇಟ್ಕೊಂಡಿರ್ಬೇಕು, ಅಥವಾ ಬೇಸಿಕ್ಕಾಗಿ ಡಿಟ್ಯಾನ್ ಆದರೂ ಮಾಡಿಸ್ಕೊಂಡಿರ್ಬೇಕು. ಸೊ that ಆವಾಗ ನಮ್ಮ ಮೇಕಪ್ ಚನ್ ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಫೇಶಿಯಲ್ಸ್ ಮಾಡಿಸಿಲ್ಲ ಅಂದರೂ ಪರವಾಗಿಲ್ಲ, ಬೇಸಿಕ್ಕಾಗಿ ಡಿಟ್ಯಾನ್ಸ್ ಮತ್ತು eyebrow, upper lip, in case ನಿಮ್ಮ ಮುಖದಲ್ಲಿ ಏನಾದರೂ ತುಂಬ ಕೂದಲಿದ್ದರೆ ಅಪ್ಪರ್ ಲಿಪ್ಪು ಮತ್ತು ಸೈಡ್ ಲಾಕ್ಸು ಎಲ್ಲನೂ ಕೂಡ ಫೇಸಲ್ಲಿ ಫೇಶಿಯಲ್ ಹೇರ್ಸ್ ಎಲ್ಲ ರಿಮೂವ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಮೇಕಪ್ ಕೂತ್ಕೊಳ್ಳುತ್ತೆ.
ಹೇಳ್ದೆ ಇವಳಿಗೆ ಗೈಸ್ ಲೇಟಾಗಿ ಬಿಡೋಣ ಅಂತಂದರೆ ಎರಡು ಒಂದು ನಲ್ವತ್ತೈದಿಗೆ ಕರ್ಕೊಂಬಂದು ಇಲ್ಲಿ ಬಿಟ್ಟವಳು. ಇವಾಗ ಟೈಮ್ ಬಂದು ಎಂಟು ಇಪ್ಪತ್ತು ಟೈಮು.
ಇವಾಗ ಎಂಟು ಗಂಟೆ.
ಇಷ್ಟೊತ್ತು ಮಾಡಿ
ಇನ್ನು ಹೋಗಿ ಹತ್ತು ಗಂಟೆ ಆಗುತ್ತೆ ಬಂದ್ಬಿಡು.
ನಡಿ ನಡಿ ನಡಿ,
ಫುಲ್ಲು ವರ್ತೂರು ಫುಲ್ಲು ಟ್ರಾಫಿಕ್ ಜಾಮ್.
ಬೇರೆ ಆಪ್ಷನ್ ಇಲ್ಲ.
ಇಷ್ಟೊತ್ತಾಗಿದೆ.
ಆಪ್ಷನ್ ಇಲ್ಲದೆ ತಪ್ಪಿಸ್ಕೊಂಡು ಬಂದೆ ನಾನು.
ಲೈಟ್ಸ್ ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ, ನೈಸ್.
ರಾಂಗ್ ರೂಟ್.
ತಲೆ ಎಲ್ಲ ತಿರುಗುತ್ತೈತೆ ನಂಗಂತೂ.
ಹೋಗ್ಬೇಕಾ?
ಏನ್ ಬಸ್ಸತ್ತಿಲ್ಲ,
ಬಸ್ ಎಲ್ಲ ಕುತ್ಕೊಂಡೆ.
ಏನ್ ಮಾಡೋಣ? ಜನ ಅವ್ರೆ ಅಲ್ಲಿ.
ನಿನ್ನಿಷ್ಟ. ಏನ ಅಷ್ಟೊಂದು ಜನ ಏನಿಲ್ಲ, ಕುತ್ಕೊಂಬೋದು.
ಮತ್ತೆ ತಿನ್ಬಿಟ್ಟು ಹೋಗ್ಬಿಡೋಣ ಬಾರೆ. ನನ್ನ ಕೈಯಾಗ ಆಗ್ತಾ ಇಲ್ಲ, ಫುಲ್ಲು ಟಯರ್ಡ್ ಆಗ್ಬಿಟ್ಟೈತೆ.
ಹ್ಞೂ ನೋಡಿ.
ಇನ್ನು ಹೋಗಕ್ಕೆ ಒನ್ ಅವರ್ ಆಗೋದು. ಮತ್ತೆ ಇಲ್ಲೇ ಇಕ್ಬಿಡು, ಹೋಗ್ಬೋದಾಗಿತ್ತು.
ಹ್ಮ್ ಬೇಡ ಬಾ, ನಾವ್
ಹೇ ಬೇಡ, ಯಾರನ್
ಬೀಗ ಇಲ್ಲ.
ಇನ್ನೇನಕ್ಕೆ ಏನೂ ಇಲ್ಲ ಅದಕ್ಕ. ಡಿಕ್ಕಿ ಬಸ್ಸು.
ಯಾರನ್ನ ಎತ್ಕೊಂಡ್ರೆ ಫುಲ್ ಟಯರ್ಡ್ ಆಗಿ ಹೋಗಿದ್ದೀವಿ ಇವಾಗ ನಾವು.
ಹೌದಾ?
ಜಾಸ್ತಿ ಲೇಟ್ ಆಯ್ತಂತಾರೆ ನಮ್ಮ ಮಾಮನೂ ಕೂಡ ಬಂದಿದ್ದಾರೆ.
ಏನಿಲ್ಲ ಬಾ. ಹ್ಮ್ ಮಕ
ಸಿಕ್ಕಾಪಟ್ಟೆ ಲೇಟ್ ಆಗೋಯ್ತು. ನಾವು ಲೇಟ್ ಫೋರ್ ಓ ಕ್ಲಾಕ್ ಇಲ್ಲಿ ಬಂದು ರೀಚ್ ಆಗಿದ್ರು ನಡೀತಾ ಇತ್ತು.
ನಡೀತಾ ಇತ್ತು.
ಏಯ್ ನಡಿಯೇ, ನಾನು ತಿಂತಾ ಇದ್ದೀನಿ, ತುತ್ತು ಬಾಯಿಗೆ ಇಕ್ಕೊಂತ ಇದ್ದೀನಿ. ಏಯ್ ನಡಿಯೇ, ಏಯ್ ಏಯ್ ಇವಳು ಮಾತಾಡ್ತಾಳೆ ಮಾತಾಡ್ತಾಳೆ ಅಂತ ಹೇಳ್ತಾನೆ ಇದ್ಲು ಗೈಸ್.
ಏನ್ ದಿಪ್ಪು
ಇವಾಗ ಬಂದ್ಬಿಟ್ಟು ಇಲ್ಲಿ ಮಕ್ ಮಕ್ಕ
ಏನೋ ಆ ವರ್ತೂರ್ ಜಾತ್ರೆ ಅಂತಂದಿದ್ದೆ, ಲೇಟ್ ಬಿಡುತ್ತೆ ಅಂತ ಅಂದ್ಬಿಟ್ಟು ಅಷ್ಟೇ.
ಮಕ್ ಮಕ ನೋಡ್ತಾ
ಇವಾಗ ಫುಲ್ಲು ಜಾತ್ರೆ, ಇವಾಗ ಫುಲ್ಲು ಟ್ರಾಫಿಕ್.
ಹೌದಾ? ಹ್ಞೂ, ಮತ್ತೆ ಅವರು ಹ್ಞೂ ಖಾಲಿ ಹಿಂಗ್ ಅಂತ ಹೋದ್ರೆ ನಾವ್ ಹಿಂಗೆ.
ಇವಾಗ ಬ- ಬರೋವಾಗ ಹಂಗೇನೆ ಬಂದಿದ್ದು, ಖಾಲಿ ಇತ್ತ. ಇವಾಗ ನೋಡು ಬಾ, ಇವಾಗ ಗುರಿ ಅಂತ ಹೋಗ್ಬಾ. ಇವಾಗ ನೋಡಿ,
ಮಾತಾಡ್ತಾವಳೆ ಅಲ್ಲಿ.
ನೋಡೋಣ ಮ್ಯಾಪ್ ಫುಲ್ಲು ರಶ್.
ಅಯ್ಯೋ, ನಾನು ಏನೇನೋ ಮಾತಾಡ್ತಾ ಇದ್ದೀನಿ ಹುಚ್ಚಿ ಥರ. ತಗೊಳ್ಳಿ ಗೈಸ್, ಇದನ್ನೆಲ್ಲ ಹಾಕ್ಬೇಡಿ ಗೈಸ್.
ಸರಿ ಬನ್ನಿ ಗೈಸ್, ನೀವು ಹೊಟ್ಟೆ ಹಸಿತಾ ಇದೆ.
ಹಿಂಗೆ ಹಿಂಗೆ ಮುಗಿಸ್ಕೊಟ್ಟಿದ್ರು.
ಅವೆಲ್ಲ ಫಿಲ್ ಆಗೋಗಿದೆ.
ನಂಗೆ ತಿನ್ನಕ್ಕೂ ಎತ್ತಿ ಬಾಯಿಯ ಬಾಯಿ ಯಾರು ತುತ್ತಿಕ್ಕೊಳ್ತಾರೆ ಅನ್ಸುತ್ತೆ.
ಹೌದಾ? ಬೆಳಗ್ಗೆ ಮೂರು ಬೆಳಗ್ಗೆ ಮೂರು ಆಗೋಗುತ್ತೆ.
ಮುಹೂರ್ತನೇ ಅಲ್ಲ ಇದು, ಎಂಗೇಜ್ಮೆಂಟ್ ಇದು.
ಊಟ ಮಾಡೋದು ಬೇಡ ಅಂದ್ಕೊಂಡಿದ್ವಿ, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತ್ತು. ಹಾಗಾಗಿ ಊಟ ಮಾಡಿಕೊಂಡು ಬಂದು ಮನೇಲಿ ರಶ್ಮಿ ಆಲೂ ಕಬಾಬ್ ಮಾಡಿದ್ಲು. ಚೆನ್ನಾಗಿ ತಿಂದ್ಬಿಟ್ಟು ನಾನಂತೂ ಮಲ್ಕೊಂಡೆ. ನೆಕ್ಸ್ಟ್ ಡೇ ಮತ್ತೊಂದು ಮೇಕಪ್ ಇತ್ತು. ಅಲ್ಲಿ ನಾನು ದೀಪು ಮಾತ್ರ ಹೋಗಿದ್ರಿ. ಬೆಳಗ್ಗೆ ಬೆಳಗ್ಗೆನೇ ಅರೌಂಡ್ ಸೆವೆನ್ ಥರ್ಟಿ ಆಗಿತ್ತು ಅಂತ ಅನ್ಸುತ್ತೆ, seven thirty seven forty five ಆಗಿತ್ತು. ಆಮೇಲೆ ನಾವು ಮೇಕಪ್ ಮುಗಿಸ್ಬಿಟ್ಟು ಬರೋಷ್ಟರಲ್ಲಿ ಶುಕಿ ಎದ್ದಿದ್ಲು. ಅವ್ರ ಪಪ್ಪ ಅಲ್ಲೇ ಲೊಕೇಶನ್ಗೆ ಕರ್ಕೊಂಡು ಬಂದು ನಮ್ಮ ಹತ್ರ ಬಿಟ್ಟು ಅವ್ರ ಕೆಲ್ಸಕ್ಕೆ ಹೋದರು. ಹಿಂಗಾಗ್ಬಿಟ್ಟಿದೆ ನನ್ನ life full messed up.
ಕಲಲ್ಲ ಡೆಡ್ ಕಲಲ್ಲ. ಹಾ ಚಲಿ ಮೂಕ್ ಮೇಲೆ ನೋಡಿ ನಿಮ್ ಪಪ್ಪ ಮಾಡಿರೋದು.
And Feb twenty eighth ಬಂದು ಭುವಿಕ್ಷನ್ ಬರ್ಡೇ ಇತ್ತು. ಅದೊಂದು ಸ್ಮಾಲ್ ಸೆಲೆಬ್ರೇಷನ್ ವೀಡಿಯೋಸ್ ಎಲ್ಲ ಕ್ಲಿಪ್ ತೊಕ್ಕೊಂಡಿದ್ದೆ. ಬಟ್ ಆದರೆ ನಾನು ಹೇಳಿದ್ನಲ್ಲ, ನನ್ನ ಲೈಫ್ ಹೆಂಗಾಗ್ಬಿಟ್ಟಿದೆ ಅಂದರೆ ನನ್ನ ಪ್ರತಿನಿತ್ಯ ಡೈಲಿ ರುಟೀನ್ ಬಂದುಬಿಟ್ಟು ತುಂಬಾ ಹೆಕ್ಟಿಕ್ಕಾಗಿ ಹೋಗ್ತದೆ. ಹಾಗಾಗಿ ನನಗೆ ಎಡಿಟ್ ಮಾಡೋಕ್ಕೂ ಟೈಮ್ ಇಲ್ಲ, ನಾನು ಫೋನ್ ಯೂಟ್ಯೂಬೇ ಓಪನೇ ಮಾಡೇ ಇಲ್ಲ ನಾನು. ಏನಾಗ್ತಿದೆ ಅಂತಲೇ ನಾನು ನೋಡೇ ಇಲ್ಲ. ನನಗೇನು ಪೋಸ್ಟ್ ಮಾಡೋಕ್ಕೂ ಟೈಮ್ ಆಗ್ತಾಯಿಲ್ಲ. ಕೆಲಸ ಇದ್ದಾಗ ಕೆಲಸ ಮಾಡಿ ಮತ್ತು ರೆಸ್ಟ್ ಮಾಡೋಕ್ಕೆ ನಂಗೆ ಟೈಮ್ ಸರಿ ಹೋಗ್ತದೆ. ಒಂಥರ ಸ್ಟ್ರೆಸ್ ಅನಿಸುತ್ತೆ ಫೋನ್ ತೊಕ್ಕೊಂಡ್ರೆ. ಹಾಗಾಗಿ ನಾನು ಫೋನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡ್ತಿದ್ದೆ. ಏನಾದರೂ ಕಾಲ್ಸ್ ಬಂದರೆ ಪಿಕ್ ಮಾಡ್ತಿದ್ದೆ ಅಷ್ಟೇ. ನಮ್ಮ ಶುಕಿ ಅಂತೂ ಬರ್ಡೇ ಅಂದಿದ್ದ ತಕ್ಷಣ ಅವಳದೇ ಬರ್ಡೇ ಥರ ಫೀಲ್ ಮಾಡಿ ಪಾಪ ಅವಳ ಕೇಕೆ ಕಟ್ ಮಾಡೋಕ್ಕೆ ಬಿಟ್ಟಿಲ್ಲ. ಅವಳೆಲ್ಲ ಕೇಕು ಅಲ್ಲಿರೋ ಜಮ್ಸ್ಗಳನ್ನೆಲ್ಲ ತಿಂದ್ಬಿಟ್ಟು ಅಲ್ಲಿರೋ ಕ್ರೀಮ್ನೆಲ್ಲ ಬಳ್ಕೊಂಡು ತಿಂದು ಎಂಥ ಕತೆ ಮಾಡಿದ್ಲು ಅಂತಂದರೆ ಅವಳಿಗೂ ತಿನ್ನಿಸ್ತಾ ಇಲ್ಲ, ಅವಳೇ ಇಕ್ಕೊಂತವಳೆ ಒಳಗಡೆ, ಅಷ್ಟು ಇದು ಮಾಡ್ತಾಯಿದ್ಲು. ಏನೋ ಅವಳಿಗೂ ಮಕ್ಕಳೇ ಹಾಗೆ ಅಂತ ಅನ್ಸುತ್ತೆ. ಭುವಿಕ್ಷ ಶುಕಿ ಬರ್ಡೇಲೂ ಅಷ್ಟೇ ಭುವಿಕ್ಷ ಹಾಗೆ ಮಾಡ್ತಾಯಿದ್ಲು. ಅದು ಬೇಕು ಇದು ಬೇಕು, ನಾನು ಕೇಕ್ ಕಟ್ ಮಾಡಬೇಕು ಅಂತ ಹೇಳಿಬಿಟ್ಟು ಇವಳ ಬರ್ಡೇಲಿ ಇವಳು ಇವರಿಬ್ಬರು ಬರ್ಡೇ ಒಂದೇ ಆಗಿಬಿಟ್ಟಿದೆ. ಹಿಂಗೆ ಮಿಕ್ಸ್ಡು. ಆ್ಯಂಡ್ ಫೈನಲಿ ನಾವೊಂದು ಸ್ಮಾಲ್ ಸೆಲೆಬ್ರೇಷನ್ ಮಾಡಿಕೊಂಡು ಅವಳ ಥರನೇ ಆ ಕೇಕು ಕೂಡ ತುಂಬಾ ಕ್ಯೂಟಾಗಿ ಪೇರ್ ಆಗಿತ್ತು. ನಂಗೆ ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಕೇಕನ್ನು ತರಿಸಿದ್ರು.
ನೋಡ್ಬೋದು ನೀವು ಶುಕಿ ಎಷ್ಟು ಜನ ಕ್ರೀಮ್ನ ಎತ್ಕೊಂಡು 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 ಅವಳು ಭವಿಷ್ಯ ಹೆಸರಲ್ಲಿ ಅವಳಿಗೆ ಹೊಟ್ಟೆ ಉರಿತದೆ, ಇನ್ನೇನು ಮಾಡೋದು ಅಂದ್ಬಿಟ್ಟು ಅವಳು ಸುಮ್ಮನೆ ಇದ್ಲು. ನಮ್ಮ ಶುಕಿ ಅಂತೂ ಸಿಕ್ಕಾಪಟ್ಟೆ ಹಠಮಾರಿ, ಅದು ಇದು ಮಂಡಿ ಮಂಡಿ ಅಂದರೆ ಮಂಡಿ, ಹೆಂಗಂದರೆ ಹಂಗೆ, ಅಬ್ಬಬ್ಬ ಸಿಕ್ಕಾಪಟ್ಟೆ ಹಠ ಮಾಡ್ತಾಳೆ. ಆ್ಯಂಡ್ ಏನಕ್ಕೂ ಭಯನೇ ಪಡಲ್ಲ, ಏನೇನಕ್ಕೂ ಭಯನೇ ಪಡಲ್ಲ ಅವಳು. ಹಾಂ, ಭಯ ಪಡೋ ಅವಶ್ಯಕತೆಯೂ ಇಲ್ಲ ಆ್ಯಕ್ಚುಲಿ. ಬಟ್ ಆದರೆ ಕೂಡ ಒಂದು ಸ್ವಲ್ಪ ಭಯ ಅನ್ನೋದು ಇರಬೇಕಲ್ವ, ಓ ಮುಟ್ಬಾರ್ದು, ಇದು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅಂತ ಅನಿಸುತ್ತೆ. ಬಟ್ ಆದರೆ ಎಲ್ಲರೂ ಮನೇಲಿ ಏನು ಹೇಳ್ತಾರೆ, ವಯಸ್ಸು ಬಂದಮೇಲೆ ಅವರೇ ಕಲ್ತ್ಕೊತಾರೆ ಕಲ್ತ್ಕೊತಾರೆ ಅಂತ ಹೇಳ್ತಾರೆ. ಆ್ಯಂಡ್ ನಾವೇನು ಗಿಫ್ಟ್ ಕೊಟ್ರಿ ಅಂತಂದರೆ, ನಾನು ಒಂದು ಎರಡು ಜೊತೆ ಬಟ್ಟೆ ತೊಕ್ಕೊಟ್ಟೆ ಅವಳಿಗೆ. ಅದನ್ನು ಕ್ಲಿಪ್ಪಿಂಗ್ ತಕ್ಕೊಂಡಿಲ್ಲ, ಆ್ಯಂಡ್ ಮರ್ತೋಗ್ಬಿಟ್ಟಿದ್ದೆ, ನಾನು ಕೊಟ್ಬಿಟ್ಟಿದ್ದೆ. ಆಮೇಲೆ ಏನು ನಾನು ವೀಡಿಯೋನ ಮಾಡೋಕ್ಕೆ ಹೋಗಿಲ್ಲ, ಶುಕು ಕ ಶುಕಿ ಕೈಯಲ್ಲಿ ಕೊಡಿಸ್ದೆ. ಅವ್ರಿಗೆ ಇಷ್ಟ ಆಯಿತೋ ಇಲ್ಲ ಅಂತಲೂ ನಾನು ಕೇಳಲೇ ಇಲ್ಲ. ಆ್ಯಂಡ್ ಕೇಕ್ ಎಲ್ಲರಿಗೂ ಕೊಟ್ಬಿಟ್ಟು, ಎಲ್ಲರಿಗೂ ಸಮಾನವಾಗಿ ಕಟ್ ಮಾಡಿಬಿಟ್ಟು ಎಲ್ಲರಿಗೂ ಶೇರ್ ಮಾಡಿ, ನಮ್ಮ ಶುಕಿ ಅದನ್ನೂ ಕೊಡ್ಮಮ್ಮ, ನನಗೆ ಕೊಡ್ಮಮ್ಮ, ನನಗೆ ಪ್ಲೀಸ್ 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 ಅಂತ ನೋಡ್ರಿ ಹೆಂಗೆ ಬಾಚ್ತಾವಳೆ ಕ್ರೀಮ್ನಂತೂ. ಬೊಬ್ಬ ಕ್ರೀಮ್ ಕೇಕ್ ಹಬ್ಬ ಮಾಡಾಕ್ಬಿಟ್ಲು. ಆ್ಯಂಡ್ ಹೀಗಿತ್ತು ನನ್ನ ಬ್ಯುಸಿ ಹೆಕ್ಟಿಕ್ ಡೇ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀವಿ ವೀಡಿಯೋಸ್ನ ನೋಡ್ತಿದ್ರು ಪ್ಲೀಸ್ ಹೋಗಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye bye, lots of love, bye.